ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಚಳಿಗಾಲದಲ್ಲಿ ವಾತಾವರಣದ ತಂಪಿಗೆ ತ್ವಚೆಯ ಸೌಂದರ್ಯ ಕಾಪಾಡಿಕೊಳ್ಳುವುದು ಸಾಹಸವೇ ಆಗಿದೆ. ತ್ವಚೆ ಮಂದವಾಗದಿರಲು ಈ ಸಿಂಪಲ್ ಟಿಪ್ಸ್ ಅನುಸರಿಸಿ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅತಿ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ನಿಮ್ಮ ತ್ವಚೆಯ ಮೇಲ್ಮೈಯಲ್ಲಿರುವ ಕೆರಾಟಿನ್ ಕೋಶಗಳು ಸುಟ್ಟು ಹೋಗಿ ನಿಮ್ಮ ತ್ವಚೆ ಅದರ ಅಂದ ಕಳೆದುಕೊಳ್ಳಬಹುದು. ಈ ದಿನಗಳಲ್ಲಿ ಉಗುರು ಬೆಚ್ಚಗಿನ ನೀರು ಹಾಗೂ ದೀರ್ಘವಲ್ಲದ ಸ್ನಾನ ಒಳ್ಳೆಯದು. ಹಾಗೆಯೇ ನಿಮ್ಮ ತ್ವಚೆ ಚಳಿಗಾಲದಲ್ಲಿ ಅಂದ ಕಳೆದುಕೊಳ್ಳಲು ಪ್ರಮುಖ ಕಾರಣ ತ್ವಚೆಯ ತೇವಾಂಶ ಕಡಿಮೆಯಾಗುವುದು. ಅದಕ್ಕಾಗಿ ಉತ್ತಮ ಗುಣಮಟ್ಟದ ಮಾಯಿಶ್ಚರೈಸರ್ಗಳನ್ನು ಬಳಸಿ. ನಿಮ್ಮ ದೇಹದಲ್ಲಿ ನೀರು ಕಡಿಮೆ ಇದ್ದರೆ ತ್ವಚೆ ತನ್ನಿಂದ ತಾನೇ ವಾತಾವರಣದೊಂದಿಗೆ ತೆರೆದುಕೊಂಡು ಬಿಳಿಯ ಲೇಯರ್ ಉತ್ಪತ್ತಿಯಾಗುತ್ತದೆ. ದೇಹಕ್ಕೆ ಕನಿಷ್ಠ ದಿನಕ್ಕೆ ಎರಡರಿಂದ ಮೂರು ಲೀಟರ್ ನೀರು ಸೇವನೆ ಅಗತ್ಯ. ನಿಮ್ಮ ತ್ವಚೆಗೆ ಮಾರುಕಟ್ಟೆಯಲ್ಲಿರುವ ಸಿಗುವ ಎಲ್ಲ ಸೌಂದರ್ಯವರ್ಧಕಗಳು ಒಳ್ಳೆಯ ರಿಸಲ್ಟ್ ನೀಡುವುದಿಲ್ಲ. ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿರುವ ಆಲ್ಫಾ ಹೈಡ್ರಾಕ್ಸಿ ಆಮ್ಲಗಳು, ಅಲ್ಯೂಮಿನಿಯಂ ಹಾಗೂ ಪಾಲಿಥೈಲಿನ್ ಗ್ಲೈಕಾಲ್ಗಳು ಚರ್ಮವನ್ನು ಹಾಳು ಮಾಡುತ್ತವೆ. ಹಾಗೆಯೇ ಬಹುತೇಕ ಸೌತೆಕಾಯಿ, ಕಲ್ಲಂಗಡಿಗಳ ಸೇವನೆಯೊಂದಿಗೆ ಆಲ್ಮಂಡ್ ಮಿಲ್ಕ್, ಓಟ್ ಮಿಲ್ಕ್, ಸೂರ್ಯಕಾಂತಿ ಬೀಜಗಳನ್ನು ಸೇವಿಸುವುದು ಚರ್ಮದ ಕಾಂತಿಗೆ ಒಳ್ಳೆಯದು. ಚಳಿಗಾಲದಲ್ಲಿ ಕ್ರಿಮಿಕೀಟಗಳು ನಿಮ್ಮ ದೇಹವನ್ನು ಅಥವಾ ತ್ವಚೆಯ ಒಳಹೊಕ್ಕುವುದು ಅಧಿಕ. ಆದ್ದರಿಂದ ತ್ವಚೆಗೆ ಅಲರ್ಜಿಯಾಗದಂತೆ ಸನ್ಸ್ಕ್ರೀನ್ ಬಳಸುವುದು ಅಥವಾ ತ್ವಚೆಯನ್ನು ಕಲುಷಿತ ನೀರು ಮತ್ತು ಗಾಳಿಗೆ ಒಡ್ಡದೇ ಇರುವುದು ಒಳ್ಳೆಯದು. ಪ್ರಯಾಣ ಕಡಿಮೆ ಇರಲಿ, ಏಕೆಂದರೆ ಚಳಿಗಾಲದಲ್ಲಿ ವಾತಾವರಣದಲ್ಲಿ ವಾತಾವರಣದಲ್ಲಿ ಗಾಳಿಯಲ್ಲಿ ಆರ್ದ್ರತೆ ಅಥವಾ ತೇವಾಂಶ ಕಡಿಮೆ ಇರುವುದರಿಂದ ಬೈಕ್ ಮೂಲಕ ಅಥವಾ ತೆರೆದ ಗಾಳಿಯಲ್ಲಿ ಪ್ರಯಾಣ ಮಾಡದಿರುವುದು ಒಳ್ಳೆಯದು. ಫ್ರೆಂಡ್ಸ್, ಈ ಟಿಪ್ಸ್ ನಿಮಗೆ ಇಷ್ಟವಾಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.